ವಿದ್ಯಾರ್ಥಿಗಳ, ಒಂಬತ್ತನೇ ತರಗತಿಯ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತಕ್ಕಂಥ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ವಿ. ಅದೇ ರೀತಿಯಾಗಿರ್ತಕ್ಕಂಥ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಅದರಲ್ಲಿ ಮೊದಲನೇ ವಿಡಿಯೋದಲ್ಲಿ ನಾವು ಹದಿನೆಂಟನೇ ಪ್ರಶ್ನೆ ತನಕ ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿಯು ಎ ಡಿ ಮಧ್ಯರೇಖೆಯ ಮೇಲಿನ ಬಿಂದು ಎಕ್ಸ್ ಆದರೆ ವಿಸ್ತೀರ್ಣ ತ್ರಿಭುಜ ಎ ಬಿ ಎಕ್ಸ್, ವಿಸ್ತೀರ್ಣ ಎ ಸಿ ಎಕ್ಸ್ ಎರಡೂ ವಿಸ್ತೀರ್ಣಗಳು ಸಮ ಅಂತ ತೋರಿಸ್ರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ರಲ್ಲಿ ತ್ರಿಭುಜ ಎ ಬಿ ಸಿಯ ಮಧ್ಯರೇಖೆ ಎ ಡಿ ಆಗಿರೋದ್ರಿಂದ ಎ ಬಿ ಡಿ ಒಂದು ತ್ರಿಭುಜ, ಎ ಸಿ ಡಿ ಒಂದು ತ್ರಿಭುಜ, ಈ ಎರಡೂ ತ್ರಿಭುಜಗಳು ಕೂಡ ಸಮ ಆಗಿರ್ತಕ್ಕಂಥದ್ದು. ಯಾಕೆ ಅಂತಂದು ಹೇಳಿದರೆ, ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಮಧ್ಯರೇಖೆ ಬಿ ಸಿಯ ಮೇಲೆ ಮಧ್ಯರೇಖೆಯನ್ನು ಎ ಡಿ ಎಳೆದಿರೋದ್ರಿಂದ ಅದರ ವಿಸ್ತೀರ್ಣಗಳು ಸಮನಾಗಿರ್ತವೆ ಮತ್ತು ಸಮ ವಿಸ್ತೀರ್ಣವನ್ನು ಹೊಂದಿರುತ್ತೆ. ಹಾಗಾಗಿ ಅದನ್ನು ತಗೊಳ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಬಿಂದುವನ್ನು ನಾವು ತಗೊಳ್ಳೋದಾದರೆ, ಕೊಟ್ಟಿರ್ತಕ್ಕಂಥದ್ದನ್ನು ಬರ್ಕೊಳ್ಳೋಣ. ತ್ರಿಭುಜ A B C, A B ಸಿಯ ಎ ಬಿ ಸಿಯಲ್ಲಿ ಎ ಡಿ ಮಧ್ಯರೇಖೆ. ಹಾಗೆಯೇ ಈ ಮಧ್ಯರೇಖೆ ತ್ರಿಭುಜವನ್ನು ಎರಡು ಸಮ ವಿಸ್ತೀರ್ಣ ಉಳ್ಳ ಭಾಗಗಳಾಗಿ ವಿಭಾಗಿಸುತ್ತೆ. ಅದರಿಂದ ತ್ರಿಭುಜ ಎ ಬಿ ಡಿ ವಿಸ್ತೀರ್ಣ is equal to Tribhuja A C D ವಿಸ್ತೀರ್ಣ. ಹಾಗೆಯೇ ಇಲ್ಲಿ ತ್ರಿಭುಜ ಎ ಬಿ ಸಿ ಅಂತ ತಗೊಂಡ್ರೆ ಇಲ್ಲೊಂದಿದೆ ತ್ರಿಭುಜ ಬಿ ಎಕ್ಸ್ ಸಿ. ಈ ತ್ರಿಭುಜ ತಗೊಂಡ್ರೆ ಎಕ್ಸ್ ಡಿ ಅಂತಕ್ಕಂಥದ್ದು ಮಧ್ಯರೇಖೆ ಆಗುತ್ತೆ. ಈ ಮೇಲ್ಗಡೆ ನಾವು ತಗೊಂಡ ರೀತಿಯಲ್ಲೇ ಇದನ್ನು ಕೂಡ ತಗೊಳಕ್ ಬರುತ್ತೆ. X B D, X C D ಈ ಎರಡು ತ್ರಿಭುಜಗಳು ಕೂಡ ಸಮ ಆಗಿರ್ತಕ್ಕಂಥದ್ದು. ಹಾಗಾಗಿ ಅದನ್ನು ನಾನು ತಗೊಳ್ತೀನಿ. ತ್ರಿಭುಜ ಎಕ್ಸ್ ಬಿ ಸಿಯಲ್ಲಿ ಎಕ್ಸ್ ಡಿ ಮಧ್ಯರೇಖೆ. ಅದರಿಂದ ಇಲ್ಲಿ ತ್ರಿಭುಜ ಯಾವುದು ಬರ್ತಕ್ಕಂಥದ್ದು? X B D. Tribhuja X B D ವಿಸ್ತೀರ್ಣ is equal to Tribhuja X C D ವಿಸ್ತೀರ್ಣ. ಹಾಗಿದ್ಮೇಲೆ ಇದನ್ನು ಫಸ್ಟ್ ಅಂತ ತಗೊಳ್ಳೋಣ, ಇದನ್ನು ಸೆಕೆಂಡ್ ಅಂತ ತಗೊಳ್ಳೋಣ. ಈಗ ಮೊದಲನೇದರಲ್ಲಿ ಎರಡನ್ನು ಕಳೆದು ಬಿಡೋಣ. ಒಂದರಲ್ಲಿ ಎರಡನ್ನು ಕಳೆದಾಗ ಏನಾಗುತ್ತೆ? ತ್ರಿಭುಜ ಎ ಬಿ ಡಿ ವಿಸ್ತೀರ್ಣ ಮೈನಸ್ ತ್ರಿಭುಜ ಎಕ್ಸ್ ಬಿ ಡಿ ವಿಸ್ತೀರ್ಣ is equal to Tribhuja A C D ವಿಸ್ತೀರ್ಣ ಮೈನಸ್ ತ್ರಿಭುಜ ಎಕ್ಸ್ ಡಿ ಸಿ ಡಿ ವಿಸ್ತೀರ್ಣ. ಇವೆರಡನ್ನು ಕಳೆದ್ರೆ ಉಳಿಯೋದು ಯಾವುದು? ಇದರಲ್ಲಿ ಎ ಬಿ ಡಿಯಲ್ಲಿ ಎಕ್ಸ್ ಬಿ ಡಿ ಕಳೆದುಬಿಟ್ರೆ ಉಳಿತಕ್ಕಂಥದ್ದು ಎ ಬಿ ಎಕ್ಸ್. ಹಾಗೆಯೇ ಈ ತ್ರಿಭುಜದಲ್ಲಿ ಎ ಸಿ ಡಿ ತ್ರಿಭುಜದಲ್ಲಿ ಎಕ್ಸ್ ಸಿ ಡಿನ ಕಳೆದ್ರೆ ಉಳಿತಕ್ಕಂಥದ್ದು ಎ ಸಿ ಎಕ್ಸ್. ಹಾಗಾಗಿ ತ್ರಿಭುಜ ಎ ಬಿ ಎಕ್ಸ್ ವಿಸ್ತೀರ್ಣ is equal to Tribhuja A C X ವಿಸ್ತೀರ್ಣ. ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ನೆಕ್ಸ್ಟ್ ಕ್ವಶನ್ ಇರ್ತಕ್ಕಂಥದ್ದು X plus Y plus Z ವರ್ಗವನ್ನು ನಿತ್ಯ ಸಮೀಕರಣ. ಇಲ್ಲಿ ಸ್ವಲ್ಪ ಇದು ವರ್ಗ ಇರ್ತಕ್ಕಂಥದ್ದು nine X plus Y Z ಆಗಬೇಕು. Nine X plus two Y two Y plus ಝೆಡನ್ನು ವರ್ಗವನ್ನು ನಿತ್ಯ ಸಮೀಕರಣ ಬಳಸಿಬಿಟ್ಟು ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಇದರಲ್ಲಿ A plus B plus C whole square ಈ ಸೂತ್ರಕ್ಕೆ ನಾವು ತಗೊಂಡಾಗ A square B square plus C square plus two A B plus two B C plus two C A. ಇಲ್ಲಿ ನಮಗಿರ್ತಕ್ಕಂಥದ್ದು nine X plus two Y plus Z. ಇದರಲ್ಲಿ ಎ ಬೆಲೆ ನೈನ್ ಎಕ್ಸ್, ಬಿ ಬೆಲೆ ಟು ವೈ, ಸಿ ಬೆಲೆ ಝೆಡ್. ಹಾಗಾದರೆ ಈ ಸೂತ್ರಕ್ಕೆ ಇದನ್ನು ಅಳವಡಿಸ್ಕೊಂಡ್ರೆ nine X plus two Y plus Z whole square, A square nine X whole square, B square two Y whole square, C square Z square, two A nine X B two Y plus two C A ಅಂದರೆ ಬಿ ಸಿ ಬಿ ಸಿ ಅಂತ ತಗೊಂಡ್ರೆ two Y into Z plus two into Z into nine x. ಅಲ್ಲಿಗೆ ನಾವು ಬಿಡಿಸಿದಾಗ ನೈನ್ ಇಂಟು ನೈನ್ ಅಂದರೆ ಏಯ್ಟಿ ಒನ್ ಎಕ್ಸ್ ಸ್ಕ್ವಯರ್, ಇದು ಎರಡೆರಡಲೆ ನಾಲ್ಕು, y into y, y square, z into z, z square. ಹಾಗೆಯೇ ಇದನ್ನು ತಗೊಂಡ್ರೆ ಒಂಬತ್ತೆರಡು ಹದಿನೆಂಟು, ಹದಿನೆಂಟೆರಡಲೆ ಮೂವತ್ತಾರು ಎಕ್ಸ್ ವೈ ಪ್ಲಸ್ ಎರಡೆರಡು ನಾಲ್ಕು into y into z plus ಎರಡು ಒಂಬತ್ತೆರಡಲೆ ಹದಿನೆಂಟು ಝೆಡ್ ಎಕ್ಸ್. ಇದು ನಾವು nine x plus two y plus z whole ಸ್ಕ್ವೇರ್ನ ಸೂಕ್ತ ಸಮೀಕರಣ ಅಂದರೆ a plus b plus c whole square ಪ್ರಕಾರ ಬಿಡಿಸ್ಕೊಂಡ್ರೆ ಇದು ನಮಗೆ ಸಿಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತೇಳರ ಸಾಲಿನಿಂದ ಎರಡು ಸಾವಿರ ಎರಡು ಸಾವಿರದ ಒಂದರವರೆಗೆ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳ ಪ್ರವೇಶ ದಾಖಲಾತಿಯನ್ನು ತಯಾರಿಸಿರ್ತಕ್ಕಂಥದಕ್ಕೆ ಸ್ತಂಭಾಲೇಖವನ್ನು ರಚಿಸಿ. ಶೈಕ್ಷಣಿಕ ವರ್ಷ ತೊಂಬತ್ತಾರು ತೊಂಬತ್ತೇಳರಲ್ಲಿ ಐವತ್ತು ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ. ತೊಂಬತ್ತೇಳರಿಂದ ತೊಂಬತ್ತೆಂಟು ಎಪ್ಪತ್ತೈದು, ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತು ನೂರ ಇಪ್ಪತ್ತೈದು, ತೊಂಬತ್ತೊಂಬತ್ತು ಎರಡು ಸಾವಿರ ನೂರ ಐವತ್ತು, ಎರಡು ಸಾವಿರ ಎರಡು ಸಾವಿರದ ಒಂದರಿಂದ ಇನ್ನೂರು ಇರ್ತಕ್ಕಂಥದ್ದು. ಇದರ ಸ್ತಂಭಾಲೇಖವನ್ನು ತಗೊಂಡ್ರೆ ಇದರಲ್ಲಿ ನಾನು ಒಂದು ಮತ್ತು ಎರಡು ರೀತಿಯಲ್ಲಿ ತಗೊಂಡಿದ್ದೀನಿ. ಇದನ್ನು ನಾವು ತಗೊಂಡಾಗ ಇದರಲ್ಲಿ ಎ ಅಂದರೆ ತೊಂಬತ್ತೊಂಬತ್ತು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತು, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರದ ಒಂದರಿಂದ ಐದು ಅಂತ ತಗೊಂಡಿದ್ದೀನಿ. ಹಾಗೆಯೇ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಐವತ್ತು, ಎಪ್ಪತ್ತೈದು, ನೂರ ಇಪ್ಪತ್ತೈದು, ಇನ್ನೂರು ಅಂತಂದೇಳಿ ತಗೊಂಡಿರ್ತಕ್ಕಂಥದ್ದು. ಇದನ್ನು ನಾವು ಸ್ತಂಭಾಲೇಖದಲ್ಲಿ ತಗೊಂಡ್ರೆ ಈ ಬೆಲೆಯನ್ನು ನಾವು ತಗೊಂಡಾಗ ಇದು ನಮಗೆ ಸಿಗ್ತಕ್ಕಂಥದ್ದು ಗ್ರಾಫು. ಇದು ನಮಗೆ ಮೊದಲನೇದು ತೊಂಬತ್ತಾರು ತೊಂಬತ್ತೇಳರಲ್ಲಿ ಐವತ್ತು, ತೊಂಬತ್ತಾರು ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಎಪ್ಪತ್ತೈದು, ಹಾಗೆಯೇ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ನೂರ ಇಪ್ಪತ್ತೈದು, ನೂರ ಐವತ್ತು, ಲಾಸ್ಟ್ ಬಂತು ಇನ್ನೂರು. ಈ ರೀತಿಯಾಗಿ ನಾವು ಸ್ತಂಭಾಲೇಖವನ್ನು ರಚನೆ ಮಾಡೋದಕ್ಕೆ ನಮಗೆ ಬರ್ತಕ್ಕಂಥದ್ದು. ಇದನ್ನು ನಾನು ತಗೊಂಡಿರ್ತಕ್ಕಂಥದ್ದು. ಇದನ್ನು ಗ್ರಾಫಿನಲ್ಲೂ ಕೂಡ ತಗೊಳಕ್ ಬರುತ್ತೆ. ಹಾಗೆಯೇ ಇದರೊಂದು ಸಾಫ್ಟ್ವೇರ್ ಮುಖಾಂತರ ನಾನು ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಗ್ರಾಫ್ ಮುಖಾಂತರನೂ ಕೂಡ ತೋರಿಸಿ ತಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈಗ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಎರಡು ದಾಳಗಳನ್ನು ಜೊತೆಯಾಗಿ ಎಸೆಯಲಾಗಿದೆ. ಒಂದೇ ಸಂಖ್ಯೆಗಳು ಮೇ ಎರಡು ಮುಖಗಳಲ್ಲಿ ಮೇಲೆ ಬರ್ತಕ್ಕಂಥ ಸಂಭವನೀಯತೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಎರಡು ದಾಳಗಳು ಅಂದರೆ ಒಂದು ದಾಳದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ರೀತಿಯಾಗಿರುತ್ತೆ. ಅಂದರೆ ಒಟ್ಟು ನಮಗೆ ಆರು ಫಲಿತಗಣಗಳು ಬರ್ತಕ್ಕಂಥದ್ದು. ಹಾಗೆಯೇ ಎರಡು ಸತಿ ಎಸೆದಾಗ six into six is equal to ಮೂವತ್ತಾರು ಫಲಿತಾಂಶಗಳು ಬರ್ತವೆ. ಅದನ್ನೇ ನಾವೇನು ಮಾಡ್ಕೊಳ್ಳೋಣ, N of S is equal to thirty six ಅಂತ ತಗೊಳ್ಳೋಣ. ಈಗ ಒಂದೇ ಸಂಖ್ಯೆಗಳು ಅಂದರೆ ಒಂದು ಒಂದು, ಎರಡು ಎರಡು, ಮೂರು ಮೂರು, ನಾಲ್ಕು ನಾಲ್ಕು ಈ ರೀತಿ ಬರ್ತಕ್ಕಂಥ ಸಂಭವನೀಯತೆಯನ್ನು ಕಂಡುಹಿಡೀರಿ ಅಂತಂದೇಳಿ ಕೇಳಿದ್ದಾನೆ. ಅದನ್ನು ಎ ಅಂತ ಇಟ್ಕೊಂಡ್ರೆ ಒಂದು ಒಂದು, ಎರಡು ಎರಡು, ಮೂರು ಮೂರು, ನಾಲ್ಕು ನಾಲ್ಕು, ಐದು ಐದು, ಆರು ಆರು. ಯಾಕೆಂದರೆ ನಮಗಿರ್ತಕ್ಕಂಥದ್ದೇ ಆರು ಮುಖಗಳಿರ್ತಕ್ಕಂಥದ್ದು. ಅಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಟ್ಟು ಫಲಿತಗಳು ಆರು. ಹಾಗಾಗಿ N of A is equal to six ಆಗುತ್ತೆ. ಅಂದಮೇಲೆ ಅಲ್ಲಿಗೆ ಪಿ ಆಫ್ ಎ ಮೇಲೆ ಬರ್ತಕ್ಕಂಥ ಸಂಭವನೀಯತೆ N of A by N of S is equal to six by thirty six is equal to one by six ಅಂತಕ್ಕಂಥದ್ದು ನಮ್ಮದು ಫಲಿತ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ನಾಲ್ಕು ಸಾವಿರದ ಎಪ್ಪತ್ತು ಚದರ ಸೆಂಟಿಮೀಟರ್ ಮತ್ತು ಅದರ ವ್ಯಾಸ ಎಪ್ಪತ್ತು ಸೆಂಟಿಮೀಟರ್ ಆಗಿದ್ದರೆ ಶಂಕುವಿನ ಓರೆ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಶಂಕುವಿನ ಓರೆ ಎತ್ತರ ಅಂದರೆ ಇದು ನಮಗೆ ಶಂಕು ಈ ರೀತಿಯಾಗಿರ್ತಕ್ಕಂಥದ್ದು. ಇಲ್ಲಿ ಶೃಂಗ ಬಿಂದುವಿನಿಂದ ಪಾದಕ್ಕೆ ಎಳೆದಿರ್ತಕ್ಕಂಥದ್ದು ಏನಿದೆಯೋ ಇದು ನೇರ ಎತ್ತರ ಆಗುತ್ತೆ. ಶೃಂಗದಿಂದ ಈ ತುದಿಗೆ ಎಳೆದಿರ್ತಕ್ಕಂಥದ್ದು ಎಲ್ ಆಗುತ್ತೆ. ಅಂದರೆ ಓರೆ ಎತ್ತರ ಇದಾಗುತ್ತೆ, ಇದು ನೇರ ಎತ್ತರ ಆಗುತ್ತೆ.
ಈ ಬೆಲೆ ತ್ರಿಜ್ಯ ಆಗುತ್ತೆ. ಅಂದರೆ ಎಚ್ ಎಲ್ ಆರ್. ಇದು ನಮಗೆ ಲಂಬಕೋನ ತ್ರಿಭುಜದ ರೀತಿಯಲ್ಲಿ ಸಿಗುತ್ತೆ. ಇದು ಲಂಬಕೋನ, ಇದು ಎಚ್ ಎಲ್ ಆರ್. ಈ ಎಲ್ಲಿನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಅದು ಕೊಟ್ಟಿರ್ತಕ್ಕಂಥದ್ದು ವಕ್ರ ಮೇಲ್ಮೈ ವಿಸ್ತೀರ್ಣದ ಅಳತೆಯನ್ನು ತಗೊಂಡಿದ್ದಾನೆ. ಹಾಗಾದರೆ pi R L is equal to ನಾಲ್ಕು ಸಾವಿರದ ಎಪ್ಪತ್ತು ಚದರ ಸೆಂಟಿಮೀಟರ್. ಈಗ ವ್ಯಾಸ ತಗೊಂಡ್ರೆ is equal to D, ಅದು ಎಪ್ಪತ್ತಿದೆ. ಆರ್ ಬೆಲೆ ಬೇಕಾದರೆ D by two, seventy by two is equal to thirty five centimetre. H ಬೆಲೆ ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು, ಸಾರಿ, ಓರೆ ಎತ್ತರ. ಇಲ್ಲಿ ಓರೆ ಎತ್ತರವನ್ನು ಕಂಡುಹಿಡಿಬೇಕು, ಎಲ್ ಬೆಲೆಯನ್ನು. ಹಾಗಾದರೆ pi R L is equal to ನಾಲ್ಕು ಸಾವಿರದ ಎಪ್ಪತ್ತು. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ರಲ್ಲಿ ಪೈ ಆರ್ ಬೆಲೆ ತಗೊಳ್ಳೋದಾದರೆ ಇದರ ಅವಶ್ಯಕತೆ ಏನಿಲ್ಲ, ನೇರವಾಗಿ ನಮಗೆ ಇದರಲ್ಲೇ ಸಿಗುತ್ತೆ. ಪೈ ಬೆಲೆ ಗೊತ್ತಿದೆ ನಮಗೆ, twenty two by seven. R ಬೆಲೆ ಎಪ್ಪತ್ತು ಬೈ ಎರಡು ಅಥವಾ ಮೂವತ್ತೈದು ಇಂಟು ಎಲ್. ವಿಸ್ತೀರ್ಣ ಎಷ್ಟಿದೆ? ನಾಲ್ಕು ಸಾವಿರದ ಎಪ್ಪತ್ತಿದೆ. ಏಳ ಒಂದಲೇ ಏಳ ಐದಲೇ, ಅಲ್ಲಿಗೆ ಐದೆರಡು ಹತ್ತು, ಐದೆರಡು ಹತ್ತು ಒಂದು ಹನ್ನೊಂದು ಇಂಟು ಎಲ್ ನಾಲ್ಕು ಸಾವಿರದ ಎಪ್ಪತ್ತು. ಎಲ್ is equal to ನಾಲ್ಕು ಸಾವಿರದ ಎಪ್ಪತ್ತು ಬೈ ನೂರ ಹತ್ತಾಯಿತು. ಹಾಗಾದರೆ ನೂರ ಹತ್ತರಿಂದ ನಾಲ್ಕು ಸಾವಿರದ ಎಪ್ಪತ್ತನ್ನು ಭಾಗಿಸಿದರೆ ಅಲ್ಲಿಗೆ ಮೂರಿಂದ ತಗೊಳ್ಳೋಣ. ಮೂರು ತ್ರೀ ಇಂಟು ಝೀರೋ ಝೀರೋ, ಮೂರ ಒಂದಲೇ ಮೂರು, ಮೂರ ಒಂದಲೇ ಮೂರು, ಏಳು, ಹತ್ತರ ಮೂರು ಕಳೆದ್ರೆ ಏಳು, ನಾ ಅಲ್ಲಿಗೆ ಝೀರೋ ಆಯಿತು, ಇದು ಝೀರೋ. ಅಲ್ಲಿಗೆ ನಾವೇನು ಮಾಡ್ಬೋದು? ಏಳನ್ನು ತಗೋಬೋದು. ಏಳು ತಗೊಂಡ್ರೆ ಸೆವೆನ್ ಇಂಟು ಝೀರೋ ಏಳು ಏಳು, ಅಲ್ಲಿಗೆ ಎಲ್ ಬೆಲೆ ಮೂವತ್ತೇಳು ಸೆಂಟಿಮೀಟರ್ ಸಿಗುತ್ತೆ. ಅಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಓರೆ ಎತ್ತರ. ಬೇಕಾದರೆ ಎಚ್ ಬೆಲೆಯನ್ನು ನಾವು ಈ ಸೂತ್ರದಲ್ಲಿ ತಗೊಳ್ಳೋಕ್ಕೂ ಬರುತ್ತೆ. ಅಂದರೆ L square is equal to H square plus R square. ಈ ಸೂತ್ರದಿಂದ ಎಚ್ ಬೆಲೆಯನ್ನು ಕಂಡುಹಿಡ್ಕೋಬೋದು. ಅದರ ಅವಶ್ಯಕತೆ ಇಲ್ಲ ನಮಗೆ, ಶಂಕುವಿನ ಓರೆ ಎತ್ತರ ಅಷ್ಟೇ ಕೇಳಿರೋದ್ರಿಂದ ಅದನ್ನು ತಗೊಳ್ಳೋಣ. ನೆಕ್ಸ್ಟ್ ಬಂತು ಒಂದು ಆಯತಾಕೃತಿಯ ಆಯಾಮಗಳ ಅನುಪಾತ one is to two is to three. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಂಬತ್ತೆಂಟು. ಆದರೆ ಆಯಾಮಗಳು ಅಂದರೆ ಉದ್ದ, ಅಗಲ, ಎತ್ತರವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ನೋಡೋಣ. ಆಯತಾಕೃತಿಯ ಆಯಾಮಗಳು, ಆಯಾಮಗಳ ಅನುಪಾತ one is to two is to three ಇದೆ. ಇದನ್ನೇ ನಾವು X two X three X ಅಂತ ಇಟ್ಕೊಳ್ಳೋಣ. ಅಂದರೆ ಉದ್ದ, ಅಗಲ, ಎತ್ತರ ಅಂತ. ಹಾಗೆಯೇ ವಿಸ್ತೀರ್ಣ, ವಿಸ್ತೀರ್ಣ is equal to ಏನಿದೆ? ಎಂಬತ್ತೆಂಟು ಮೀಟರ್ ಸ್ಕ್ವಯರ್. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ತಗೊಂಡಿದ್ದಾನೆ. ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ನಾವು ತಗೊಳ್ಳೋದಾದರೆ, ಹಾಗೆಯೇ ಇದರ ಅಳತೆಯನ್ನು ಇಟ್ಕೊಳ್ಳೋದಾದರೆ, ಟೂ ಇಂಟು ಯಾವುದು ನಮಗೆ L B plus B H plus H L. Two into L B, L ಬಿಯನ್ನು ತಗೊಳ್ಳೋದಾದರೆ L into B, X L B H ಅಂತ ಇಟ್ಕೊಂಡ್ರೆ X into two X, two X into three X plus three X into X ಅಂತ ತಗೊಳ್ಳೋಣ. Two into two X square is equal to eighty eight meter square, eighty eight meter square plus six X square plus three X square is equal to eighty eight. ಅಷ್ಟು ಕೂಡಿದರೆ ಆರು ಮೂರು ಒಂಬತ್ತು, ಎರಡು ಹನ್ನೊಂದು, X square is equal to eighty eight. ಅಲ್ಲಿಗೆ ಇಪ್ಪತ್ತೆರಡು X square is equal to eighty eight ಆಯಿತು. ಇಂಪ್ಲಾಯ್ಸ್ ಈ ಕಡೆ ತಗೊಳ್ತೀನಿ, X square is equal to ಎಂಬತ್ತೆಂಟು ಬೈ ಇಪ್ಪತ್ತೆರಡು, ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು ನಾಲ್ಕಲೆ, X square is equal to ನಾಲ್ಕು ಆಯಿತು. X is equal to square root ನಾಲ್ಕು ಅಂದರೆ ಪ್ಲಸ್ ಆರ್ ಮೈನಸ್ ಬರುತ್ತೆ. ಆದರೆ ಉದ್ದ ಮಾತ್ರ ನಮಗೆ ನೆಗೆಟಿವ್ ಬರೋದೇ ಇರೋದ್ರಿಂದ ಪಾಸಿಟಿವೇ ತಗೊಳ್ತೀನಿ. ಅಲ್ಲಿಗೆ ಎಕ್ಸ್ ಬೆಲೆ ಎರಡಾಯಿತು. ಅಲ್ಲಿಗೆ ಉದ್ದ ಎಕ್ಸ್ is equal to ಎರಡು ಮೀಟ್ರು, ಅಗಲ two X, two into two four meters, ಎತ್ತರ three X is equal to three into two six meter. ಇದು ನಮಗೆ ಉದ್ದ, ಅಗಲ, ಎತ್ತರದ್ದು ಸಿಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರತಕ್ಕಂಥ ಲೆಕ್ಕಗಳನ್ನು ನಾವು ತಗೊಳ್ಳೋಣ. ನೆಕ್ಸ್ಟ್ ವಿಡಿಯೋವನ್ನು ತಗೊಂಡು ಬಿಟ್ಟು ಮುಂದಿನ ಲೆಕ್ಕಗಳನ್ನು ನಾನು ಅಭ್ಯಾಸ ಮಾಡಿಕೊಡ್ತೀನಿ. ಅಲ್ಲಿಯವರೆಗೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.